Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಭಾನುವಾರ ಫ್ರೆಂಡ್ಸ್, ಅದಕ್ಕೆ ಇಷ್ಟು ಖುಷಿಯಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದು 10 ಗಂಟೆ ಮೇಲೆ. ಇನ್ನೂ ಟಿಫನ್ ಗಿಫನ್ ಏನೂ ಮಾಡಲಿಲ್ಲ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಭಾನುವಾರ ಬಂತು ಅಂದರೆ ಬೆಳಗ್ಗೆ ಹೊತ್ತು ವೆಜ್ ಟಿಫನ್ ಏನಾದರೂ ಮಾಡ್ಕೊಂಡು ತಿನ್ಬೇಕಂದ್ರೆ ಬೋರು, ಉಪವಾಸ ಬೇಕಾದ್ರೆ ಇದ್ಬಿಡೋಣ ಅಂತ ಅನ್ನಿಸ್ತಿದೆ. ಅದಕ್ಕೆ ಕಾಫಿ ಕುಟ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೆ. ನಾನು ಎದ್ದೊಳಕ್ಕೂ ಮುಂಚೆನೇ ಶಿವ chiken ತಂದಿಟ್ಬಿಟ್ಟೈತೆ. ಹಂಗಾಗಿ ಇವತ್ತು ಸ್ಪೆಷಲು ಚಿಕನಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವನಿಗೆ ಬೆಳಗ್ಗೆ ಬೆಳಗ್ಗೆನೆ ಹಾಲು ಅನ್ನ ಹಾಕ್ಕೊಟ್ಟೆ, ತಿನ್ಬಿಟ್ಟು ಮುಖ ತಿರ್ಗಿಸ್ಕೊಂಡು ಈ ಆ್ಯಕ್ಟಿಂಗ್ ಮಾಡ್ತಾವನೆ.
ನಾನೇನು ಆಕ್ಟಿಂಗ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ನಾನು ಇರೋದೇ ಹಿಂಗೆ.
Happy Sunday Toms, respect give and take. Friends, ನಮ್ಮ ಬೆಡ್ಡು ನಿಲ್ಸೋಕೆ ಎಲ್ಲೂ ಜಾಗ ಇಲ್ಲ, ಅದಕ್ಕೆ ಇಲ್ಲೇ ನಿಲ್ಸ್ಕೊತಾ ಇದೀವಿ. ಬೆಡ್ ಬಂದಾಗ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ತಿಂಗಳು ನಿದ್ದೆ ಕೆಟ್ಬಿಟ್ಟು, ನಿದ್ದೆ ಇಂಪಾರ್ಟೆಂಟು ನನಗೆ. ಊಟ ಎಷ್ಟು ಇಂಪಾರ್ಟೆಂಟು ನಿದ್ದೆನೂ ಅಷ್ಟೇ ಇಂಪಾರ್ಟೆಂಟ್ ಅಂತ ಗೊತ್ತಾಯಿತು. ಏನು ಹೇಳ್ತೈತಾ ಇದ್ರ ಬಗ್ಗೆ?
ನಿನ್ಗೆ ತಿನ್ನೋದು ಮಲ್ಗೋದು ಬಿಟ್ರೆ ಬೇರೆ ಗುರಿನೇ ಇಲ್ಲ ಅಂತ ಅರ್ಥ ಆಯ್ತು.
ಆಯ್ ಗಂಡಪ್ಪ, ಏನು ಸ್ಪೆಷಲ್ ಇವತ್ತು ನಿಮ್ಮ ಮನೆಯಲ್ಲಿ?
chiken ಸಾರು ಮುದ್ದೆ.
ಯಾರು ಮಾಡೋರು?
ಏನೇ
ಎಷ್ಟು ಸಂಬಳ ಕೊಟ್ಟಿದ್ದೀರಿ?
ಸಂಬಳ ನೀನು ಕೊಡ್ಬೇಕು.
ಛೇ, ಭಾನುವಾರ ರೆಸ್ಟ್ ಇಲ್ಲ ಇಷ್ಟಿಲ್ಲ. ಪಕ್ಕ ಮಧ್ಯಾಹ್ನ ಮೇಲೆ ಊರಿಗೆ ಹೋಗ್ತೀಯಾ? ನಾನು ಗೊತ್ತಿಲ್ಲ, ಆಮೇಲೆ ನೋಡೋಣ, ಅದೆಲ್ಲ ಬೇಡ. ನಾನು ಅಡುಗೆ ಎಷ್ಟು ಬೇಕೋ ಅಷ್ಟು ಲಿಮಿಟಲ್ಲಿ ಮಾಡ್ಕೋತೀನಿ, ನನ್ಗೆ ಊಟ ಮಗ ಆಗಷ್ಟು. ಅದಕ್ಕೆ ಹೇಳು
ಅಲ್ಲ ರೇ, ನಾನು ಇವನೇ ಮಂತ್ರ ಬಂದೀನಿ. ಇಷ್ಟೇ ಗಂಟೆಗೆ ಹೋಗ್ತೀನಿ ಅಂತ ಒಬ್ರು ಬರಬೇಕು, ಅದೆಲ್ಲ ಹೇಳೋಕ್ಕಾಗಲ್ಲ, ಬಂದ್ಮೇಲೆ ಹೋಗೋದು.
ಫ್ರೆಂಡ್ಸ್. ಮನೆ ಕೆಲಸ ನಮ್ಮದು ವಾರಕ್ಕೆ 15 ದಿನಕ್ಕೆ ಒಂದೇ ದಿನ ಗಾರೆ ಕೆಲಸದವ್ರು ಬಂದು ಕೆಲಸ ಮಾಡ್ತಾ ಇರೋದು ಫ್ರೆಂಡ್ಸ್. ಅಲ್ಲಿದ್ದು ಮಾಡಿಸ್ಬೇಕು ಫ್ರೆಂಡ್ಸ್. ನಾವೇನು ಮಾಡೋಣ ಫ್ರೆಂಡ್ಸ್, ಇಲ್ಲಿಂದ ಓನರ್ ಕಳಿಸ್ತಾ ಇಲ್ಲ ಕೆಲಸ ಅದು ಇದು ಅಂತ. ಭಾನುವಾರ ಹೋಗೋಣ ಅಂದರೆ ನಾವು ಒಬ್ಬರೇ ಬಿಟ್ಬಿಟ್ಟು ಹೋಗ್ಬೇಕು ಅಂತ ನಾಟಕ ಮಾಡ್ತೈತೆ, ಏನೋ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಮನೆ ಬಗ್ಗೆ ಯೋಚನೆ ಬಿಟ್ಬಿಡ್ತೀನಿ, ಅವಾಗ ಮೈಂಡ್ ಪೀಸ್ಫುಲ್ ಆಗಿರ್ತೈತೆ. ಓಕೆ ಫ್ರೆಂಡ್ಸ್, ಬನ್ನಿ ನಮ್ಮ ಚಿಕನ್ಗೆ ನಾವು ಶಿಫ್ಟ್ ಆಗುವ. ಫಾರ್ the first time ತುಂಬ ದಿನ ಆದಮೇಲೆ ಶಿವ ಮೊಟ್ಟೆ ಕೋಳಿ ತಂದೈತೆ. ಮೊಟ್ಟೆ ಸಾರು ನನ್ನ ಫೇವ್ರೆಟ್ ಫ್ರೆಂಡ್ಸ್. ಯಾಕೆ ಇವತ್ತು ಇದನ್ನೇ ತರಿಸಿದ್ದು ಅಂದರೆ, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ತುಂಬ ದಿನದಿಂದ ಕೇಳ್ತವ್ರೆ ಈಟಿಂಗ್ ಚಾಲೆಂಜ್ ಮಾಡಿ, ಈಟಿಂಗ್ ಚಾಲೆಂಜ್ ಮಾಡಿ ಅಂತ. ನಾನು ನಾಟಿ ಕೋಳಿ ತಂದು ಮಾಡುವ ಅಂದ್ಬಿಟ್ಟು ಕಾಯ್ದೆ ಫ್ರೆಂಡ್ಸ್. ಶಿವ ಊರಿಗೆ ಹೋದಾಗೆಲ್ಲ ಇಲ್ಲ ಇಲ್ಲ ನಮ್ಮಮ್ಮ ಕೊಡಲ್ಲ ಹಂಗಿಂಗೆ ಅಂತ ಹೇಳ್ತಿದ್ದೆ. ಮತ್ತು ಹಳ್ಳಿ ಕಡೆ ಕೊಡಲ್ವಂತೆ ಫ್ರೆಂಡ್ಸ್, ಅವರೂ ಸಡನ್ನಾಗಿ ದುಡ್ಡು ಕೊಟ್ಟರು ಸಿಗ್ತಾ ಇಲ್ವಂತೆ ನಾಟಿ ಕೋಳಿಗಳು. ಕನಕಪುರ ಕಡೆ ಶಿವ ಅವ್ರ ಊರಲ್ಲಿ ಸಿಗ್ತಾ ಇಲ್ಲ ಅನಿಸ್ತೈತೆ, ಕೊಡ್ತಾರೆ ಹಳ್ಳಿ ಕಡೆ. ಓಕೆ ಫ್ರೆಂಡ್ಸ್, ಅದಕ್ಕೆ ನಾಟಿ ಕೋಳಿನೇ, ಇದು ಮೊಟ್ಟೆ ಕೋಳಿನೇ ತರಿಸಿದ್ದೀನಿ. ಸದ್ಯಕ್ಕಿದೆ ನಾಟಿ ಕೋಳಿ ಅಂತ ಫೀಲ್ ಮಾಡಿಕೊಂಡು ರುಚಿಯಾಗಿ ಮಾಡಿಕೊಂಡು ಅಡುಗೆನ ಇವತ್ತು eatingchallenge video friends. Gandappa, ಪಾಲಕ್ ಸೊಪ್ಪು ಇಷ್ಟನಾ ನಿನಗೆ? ಪಾಲಕ್ chiken ಮಾಡ್ಲಾ? ಪಾಲಕ್ chiken ಮಾಡಿದ್ರೆ ಹೆಂಗಿರ್ತೈತೆ ಫ್ರೆಂಡ್ಸ್? ನಾನು ಮಾಡಿಲ್ಲ ಯಾವತ್ತೂ. ಪನ್ನೀರ್ ಪಾಲಕ್ ಮಾಡೋದು, ಪಾಲಕ್ ಪನ್ನೀರ್ ಮಾಡ್ತಾರಲ್ಲ ಹಂಗೆ ಮೊಟ್ಟೆ ಕೋಳಿ ಪನ್ನೀರ್ ಯಾಕೆ ಮಾಡಬಾರ್ದು? ಎಕ್ಸ್ಪೆರಿಮೆಂಟ್ ಯಾಕೆ ಮಾಡಬಾರ್ದು ಫ್ರೆಂಡ್ಸ್?
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇವತ್ತು ನನ್ನ ಎಕ್ಸ್ಪೆರಿಮೆಂಟಿಗೆ ಬಲಿ ಆಗ್ತಿರೋದು ಮೊಟ್ಟೆ ಕೋಳಿ ಹಣ್ಣು ಪಾಲಕ್ ಸೊಪ್ಪು ಫ್ರೆಂಡ್ಸ್. ಮಾಡ್ತಾರಲ್ಲ ಫ್ರೆಂಡ್ಸ್ ಪಾಲಕ್ ಚಿಕನ್ನು, ಮೊಟ್ಟೆ ಕೋಳಿ ಮಾಡ್ತಾ ಇದ್ದೀನಿ ಫಾರ್ the change ಅಷ್ಟೇ. ನಾಟಿ ಕೋಳಿ ತಿನ್ನಲೇಬೇಕು ಅನಿಸಿದ್ರೆ ಮೊಟ್ಟೆ ಕೋಳಿ ತರಿಸ್ಕೊಬಿಡಿ ಫ್ರೆಂಡ್ಸ್. ನಾಟಿ ಕೋಳಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ತಿನ್ನಲೇಬೇಕು ಅಂದರೆ ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು. ತುಂಬ ಬಲವಂತ ಮಾಡಿದೆ ಫ್ರೆಂಡ್ಸ್, ನಾಟಿ ಕೋಳಿಲೇ ನಾವು ಈಟಿಂಗ್ ಚಾಲೆಂಜ್ ಮಾಡಲೇಬೇಕು ಅಂದ್ಬಿಟ್ಟು ಆಗಲೇ ಇಲ್ಲ ನಮ್ಮ ಕೈಲಿ. ಇಲ್ಲೂ ಐತೆ, ದುಡ್ಡು ಕೊಟ್ಟರೆ ಕೊಡ್ತಾರೆ. ಎಷ್ಟಪ್ಪಿ ನಾಟಿ ಕೆಜಿ ನಾಟಿ ಕೋಳಿ?
ಎಷ್ಟು ಗೊತ್ತಿಲ್ಲಪ್ಪ.
ಕೇಳು ಇಲ್ಲ,
400 500 ರೂಪಾಯಿ ಆಯ್ತದೆ.
ಸುಳ್ಳು ಫ್ರೆಂಡ್ಸ್, 500 ರೂಪಾಯಿಗೆ ಯಾರು ಕೊಡಲ್ಲ.
ಏಯ್, ಓವರ್ ಜಾಸ್ತಿ.
ಅದೇ ನಾನು ಹೇಳ್ತಾ ಇರೋದು, ರೇಟ್ ಜಾಸ್ತಿ ಫ್ರೆಂಡ್ಸ್, 500 ರೂಪಾಯಿಗೂ ಕೊಡಲ್ರು.
ಇಲ್ಲ, 400 ರೂಪಾಯಿ ಕೆಜಿ ಇರ್ತದೆ.
ಮತ್ತೆ ಆರಾಮಾಗಿ ತರ್ಬೋದಲ್ಲಪ್ಪಿ.
ಹ್ಞೂ.
ಇಂಜಿನಿಯರಿಂಗು, ಡಾಕ್ಟ್ರುಗಳು ಅವರು ಇವರು ಈಸಿಯಾಗಿ ಸಿಗ್ತಾವ್ರೆ ಫ್ರೆಂಡ್ಸ್. ನಮಗೆ ಗಾರೆ ಕೆಲಸ ಮಾಡೋರು ಸಿಗ್ತಲ್ಲ. ಎಷ್ಟು ಒದ್ದಾಡ್ತಾ ಇದೀವಿ ಅಂದರೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು, ಗಾರೆ ಕೆಲಸದವ್ರಿಗೆ ಡಿಮ್ಯಾಂಡು. ಅತ್ತಾಗ ನಾನು ಹೇಳ್ತಾ ಇದ್ದೀನಿ ಶಿವಾಗೆ, ನಾನು ಸಿಮೆಂಟ್ ಕಲ್ಸ್ಕೊಡ್ತೀನಿ, ನೀನು ಕಟ್ಟು ನಡಿ ಅಂತ ಇದ್ದೀನಿ, ಬರ್ತಾ ಇಲ್ಲ. ಮೊದಲು ಈ ಚಿಕನ್ನ ಅರಿಶಿನ ಮತ್ತು ಉಪ್ಪು ಹಾಕಿ ಒಂದು ವಿಸಿಲ್ ಕೂಗಿಸ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ಇದು ಗಟ್ಟಿ chiken ಅಲ್ಲ, ಅದಕ್ಕೋಸ್ಕರ. ಮೊಟ್ಟೆ ಸರ ಮಾತ್ರ ಹಾಕಂಗಿಲ್ಲ, ಅದನ್ನ ಲಾಸ್ಟಲ್ಲಿ ಹಾಕೋಬೇಕು. ಇವಿಷ್ಟನ್ನು ಮಾತ್ರ ಒಂದು ವಿಸಿಲ್ ಕೂಗಿಸ್ಕೋತೀನಿ. ಇಲ್ಲಿ ಪಾಲಕ್ ಸೊಪ್ಪನ್ನು ಬೇಯಿಸಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ಪಾಲಕ್ಕು ನೀರು ಮಾತ್ರ ಹಾಕಿದ್ದೀನಿ, ಉಪ್ಪು ಹಾಕಿಲ್ಲ. ಯಾಕಂದ್ರೆ ಚಿಕನ್ಗೂ ಹಾಕಿದ್ದೀನಿ, ಹೆಚ್ಚು ಕಡಿಮೆ ಆಗ್ಬಿಡ್ತೈತೆ ಅಂದ್ಬಿಟ್ಟು. ಇದನ್ನ ನುಣ್ಣಗೆ ಬೇಯಿಸ್ಕೋತೀನಿ. ಒಂದು 10 ನಿಮಿಷ ಬೆಂದ್ರೆ ಸಾಕು ಅನ್ಕೋತೀನಿ. ಸೊಪ್ಪನ್ನು ಬೆಂದೋಗ್ತೈತೆ 10 ನಿಮಿಷಕ್ಕೆ, ಇದು ವಿಸಿಲು ಬರ್ತೈತೆ ಫ್ರೆಂಡ್ಸ್. ಇವತ್ತು ಚಿಕನ್ಗೆ ಹುರ್ಗಡ್ಲೆನೂ ಹಾಕಿ ಮಾಡೋಣ ಅಂತ ತರ್ಸ್ಕೊಂಡಿದ್ದೀನಿ. ಹುರ್ಗಡ್ಲೆ ಗಸಗಸೆ ನಾನ್ ವೆಜ್ಗೆ ಮಿಸ್ಸೇ ಮಾಡಬಾರ್ದು ಫ್ರೆಂಡ್ಸ್. ಆದರೆ ಮೇನ್ ನಾನು ಅದನ್ನೇ ಹಾಕಲ್ಲ. ಶಿವ ಬಾದುಷ ತಗೊಬಂತು, ಹಿಂಗೆ ಅಂಗಡಿಗೆ ಹೋದಾಗೆಲ್ಲ ತಿಂಡಿ ತಂದು ಕೊಡ್ತಿದ್ದಲ್ಲ, ಅವಾಗ ಖುಷಿ ಆಗ್ತೈತೆ. ಯಾಕೆ ಬಾದುಷ ತೋರಿಸ್ತಿದ್ದೀನಿ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಒಬ್ರು ಬಾದುಷ ಮಾಡ್ರಿ ಅಂದರು. ಯಾವ ಕಡೆಯಿಂದ ನೋಡಿದ್ರು ಇದು ಹೆಂಗೆ ಮಾಡವ್ರೆ ಅಂತಲೇ ಅರ್ಥ ಆಗ್ತಾ ಇಲ್ಲ ನನಗೆ.
ಹೋಗ್ ಸಾಯಿ ಅಲ್ಲಿ.
ಈ ರೆಸಿಪಿಗಳೆಲ್ಲ ಸ್ವಲ್ಪ ಮಾಡೇ ಇಲ್ಲ ಫ್ರೆಂಡ್ಸ್ ನಾನು, ಅದಕ್ಕೆ ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ದೀನಿ ಹೆಂಗೆ ಮಾಡೋದು ಅಂತ. ತಿನ್ಬಿಟ್ಟು ಟೇಸ್ಟ್ ನೋಡಿ ಹೆಂಗೆ ಮಾಡೋರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮೈದಾ ಹಾಕೋರೆ, ಸಕ್ಕರೆ ಪಾಕ ಹಾಕೋರೆ, ಇಷ್ಟೇ. ಮೈದಾ ಹಿಟ್ಟು ಕಲ್ಸ್ಕೊಂಡು ರೌಂಡ್ ಮಾಡಿ ಸಕ್ಕರೆ ಎಣ್ಣೆಲಿ ಬೇಯಿಸಿ ಸಕ್ಕರೆ ಪಾಕದಲ್ಲಿ ಬಿಡೋದು. ಈ ಥರ ಫಿಕ್ಸ್ ಆಗಿದ್ದೀನಿ ಫ್ರೆಂಡ್ಸ್. ನೋಡೋಣ ಹೆಂಗೆ ಮಾಡ್ಬೋದು ಅಂತ. ಮಸಾಲೆ ರುಬ್ಕೊಳ್ಳೋಕೆ ಇವಿಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. 2 ಟೊಮೊಟೊ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಇಲ್ಲಿ ಮಸಾಲೆ ಐಟಮ್ಸು 2 ಲವಂಗ, ಸ್ವಲ್ಪ ಚಕ್ಕೆ, ಸ್ವಲ್ಪ 1 ಸ್ಪೂನ್ ಸೋಂಪು, ಹುರ್ಗಡ್ಲೆ 2 ಸ್ಪೂನ್ ತಗೊಂಡಿದ್ದೀನಿ. ಇದು ಕೊತ್ತಂಬರಿ ಪುದೀನ ತೊಳೆದೇ ಹಾಕ್ಕೋಬೇಕು. ಮತ್ತು ಪಾಲಕ್ಕು ಬೇಯ್ತಾ ಐತೆ ಫ್ರೆಂಡ್ಸ್, ಇನ್ನು ಸಾಕು ಬೆಂದಿರೋದು. ಇದನ್ನು ಪೇಸ್ಟ್ ಮಾಡಿ ಇಕ್ಕೋತೀನಿ ಪಾಲಕ್ನು. ಪಾಲಕ್ ಸೊಪ್ಪು ಬೇಯಿಸ್ಕೊಂಡಿರೋ ತಣ್ಣಗಾದ್ಮೇಲೆ ರುಬ್ಕೋಬೇಕು ಅಂದ್ಬಿಟ್ಟು ಅಲ್ಲಿ ಸೈಡ್ಗೆ ತಿಳಿಸ್ಬಿಟ್ಟೆ ಫ್ರೆಂಡ್ಸ್. ಆಮೇಲೆ ಆ ಕಡೆ ಮುದ್ದೆಗೆ ಇಟ್ಬಿಟ್ಟು ಇಲ್ಲೊಂದು ಬಾಣಲಿ ಇಟ್ಕೊಂಡು ಎಣ್ಣೆ ಜಾಸ್ತಿ ಹಾಕೊಳ್ತಾ ಇದ್ದೀನಿ. ಯಾಕಂದರೆ ಮಸಾಲೆ ಎಲ್ಲ ಹುರ್ಕೋಬೇಕು. ಹಂಗಾಗಿ 2 ಲವಂಗ, ಒಂದು ಸ್ವಲ್ಪ ಚಕ್ಕೆ ಹಾಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು, ಹಸಿಮೆಣ್ಸಿನ್ಕಾಯಿ ನಮ್ಮ ಮುಖದ ಮೇಲೆ ಹಾರಿ ಡ್ಯಾಮೇಜ್ ಆಗೋಕೆ ಮುಂಚೆ ಹಿಂಗೆ ಪ್ಲೇಟ್ ಮುಚ್ಚಿಬಿಡ್ಬೇಕು. ಆಮೇಲೆ ಕೂಲ್ ಆಗ್ತಿದೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕೋಬೇಕು. ಇವತ್ತು ಐಟಮ್ಸ್ಗಳೆಲ್ಲ ಜಾಸ್ತಿ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಟೇಸ್ಟಾಗಿ ಮಾಡಬೇಕು, ಈಟಿಂಗ್ ಚಾಲೆಂಜ್ ತಗ್ಗೋದೇ ಇಲ್ಲ ಅಂತ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸೋಂಪು, ಹುರ್ಗಡ್ಲೆ, ಈರುಳ್ಳಿನೂ ಹಾಕ್ಕೊಂಡೆ.
ಸೋಂಪು ಯಾಕಂದರೆ ಫ್ರೆಂಡ್ಸ್ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಲ್ಲ, ಗ್ಯಾಸ್ಟ್ರಿಕ್ ಗಿಸ್ಟ್ರಿಕ್ ಆಗ್ಬಿಟ್ಟತು ಅಂದ್ಬಿಟ್ಟು ಸೋಂಪು ಹಾಕ್ಕೊಂಡೋದು. ಇದು ಗಸಗಸೆ ಗೋಡಂಬಿ ಎಲ್ಲ ಹಾಕಿ ಮಾಡ್ತಾರೆ ಫ್ರೆಂಡ್ಸ್. ನಮ್ಮ ಮನೇಲಿ ಇರೋದ್ರಲ್ಲಿ ನಾನು ಮಾಡ್ತಾ ಇರ್ತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ 2 ಟೊಮೊಟೊ ಹಾಕಿ ಮುಚ್ಚಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆಲ್ಲ ನನಗನ್ನಿಸಿದ್ದು ತೆಂಗಿನಕಾಯಿ ಹಾಕ್ಕೊಳ್ತೀರಾ, ಇಷ್ಟೇ ಮಸಾಲೆಗೆ ಪಾಲಕ್ ಸೊಪ್ಪು ಹಾಕಿ ರುಬ್ಕೊಂಡಿದ್ರೆ ಸರಿ ಹೋಗೋದು. ಆದರೆ ನಾನು ಸ್ವಲ್ಪ ತೆಂಗಿನಕಾಯಿನೂ ಹಾಕ್ಕೊಬಿಟ್ಟೆ, ಸ್ವಲ್ಪ ಸಾಂಬಾರು ಜಾಸ್ತಿ ಆಗಲಿ ಅಂತ ಅಂದ್ಬಿಟ್ಟು ತೆಂಗಿನಕಾಯಿನೂ ಹಾಕ್ಕೊಂಡು ಒಂದೆರಡು ನಿಮಿಷ ಬಾಡಿಸ್ಕೊಂಡು ಕೊತ್ತಂಬರಿ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಇದೇ ಮೇನ್ ಇಂಗ್ರೀಡಿಯೆಂಟು, ಯಾಕಂದರೆ ಇವತ್ತು ನಮ್ಮ chiken sambar green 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 ಮಯ ಬರಬೇಕು. ತೆಂಗಿನಕಾಯಿ ಒಂದು ಸ್ಕಿಪ್ ಮಾಡಿಬಿಟ್ಟಿದ್ರೆ ಫುಲ್ಲು ಗ್ರೀನ್ ಬರೋದು ಫ್ರೆಂಡ್ಸ್. ಅದು ಹಾಕಿರೋದ್ರಿಂದ ಒಂದು ಸ್ವಲ್ಪ ಕಲರು ಮಿಸ್ಟೇಕ್ ಆಯಿತು. ಸೊಪ್ಪುಗಳು ಸ್ವಲ್ಪ ಸಾಫ್ಟ್ ಆದಮೇಲೆ ಧನಿಯಾ ಪುಡಿನೂ ಹಾಕಿ ಇದರಲ್ಲೇ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಖಾರಕ್ಕೆ ಏನು ಹಾಕೋತಿಲ್ಲ, ಆಲ್ರೆಡಿ ಹಸಿಮೆಣಸಿನ್ಕಾಯಿ ಹಾಕೊಂಡಿರೋದ್ರಿಂದ ಧನಿಯಾ ಪುಡಿನ ಈ ಥರ ಬಾಣಲಿನೇ ಮಸಾಲೆ ಜೊತೆಗೆ ಹುರ್ಕೊಂಡು ಹಾಕೊಂಡ್ರೆ ಸಾರು ಗಮ್ ಅಂತ ಬರ್ತೈತೆ ಫ್ರೆಂಡ್ಸ್. ಒಂಥರ ಹಳ್ಳಿ ಕಡೆ ಮಾಡ್ತಾರಲ್ಲ ಆ ಥರ. ಇದನ್ನು ತಣ್ಣಗೆ ಹಾಕಿದ್ಮೇಲೆ ರುಬ್ಕೊಳ್ಬಿಡೋದು ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಹಾಕ್ಕೊಳ್ಳೋಂಗಿಲ್ಲ. chiken ಒಂದು ವಿಸಿಲ್ ಬಂದಿತ್ತಲ್ಲ, ಅದಕ್ಕೆ ಈ ಪೇಸ್ಟ್ನ ರುಬ್ಬಿ ಹಾಕ್ಕೊಂಡೆ ಮಸಾಲೆನ. ಆಮೇಲೆ ಒಂದು ಮಿಕ್ಸ್ ಕೊಟ್ಟು ಪಾಲಕ್ ಸೊಪ್ಪನ್ನು ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮೋಸ್ಟ್ಲಿ ಪಾಲಕ್ ಸೊಪ್ಪೆ ಒಂದೇ ರುಬ್ಬಿ ಹಾಕಿದ್ರೆ ಈ ಥರ ಗ್ರೀನಾಗಿ ಬಂದಿರೋದು. ಪರವಾಗಿಲ್ಲ, ನಾಟಿ ಸ್ಟೈಲಾಗೇ ಬಂತು. ಹಿಂಗೇನಾ ಫ್ರೆಂಡ್ಸ್ ಯಾರು ಟ್ರೈ ಮಾಡಿದ್ದೀರಾ ಪಾಲಕ್ chiken ಸಾರಾ? ಹಿಂಗೇನ ಮಾಡೋದು ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಮೊಟ್ಟೆ ಸಾರನ್ನು ಈಗಲೇ ಹಾಕ್ಕೋಬೇಕು. ನೀರು ಎಕ್ಸ್ಟ್ರಾ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ. chiken ಬೇಕಾದ್ರೂ ಹಾಕ್ಕೊಂಡಿದ್ನಲ್ಲ, ಹಂಗಾಗಿ ಇಷ್ಟೇ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದೇ ಒಂದು ವಿಸಿಲ್ ಕೂಗಿಸ್ಕೋತೀನಿ. ಕರೆಕ್ಟಾಗಿ ಬೆಂದಿರ್ತೈತೆ. ಇದಕ್ಕೆ ಚಾಲೆಂಜ್ಗೆ ನಾವು ಮಾಡ್ತಾ ಇರೋದು ರಾಗಿ ಮುದ್ದೆ. ನಾಟಿ ಸ್ಟೈಲ್ ಸಾರಿಗೆ ನಾಟಿ ಸ್ಟೈಲ್ ರಾಗಿ ಮುದ್ದೆನೇ ಇರಬೇಕು, ಅನ್ನ ಗಿನ್ನೆಲ್ಲ ಇದಕ್ಕೆ ಸೂಟ್ ಆಗಲ್ಲ ಅಂದ್ಬಿಟ್ಟು ಕರೆಕ್ಟಾಗಿ ಅಳತೆನಲ್ಲೇ ಇಬ್ಬರಿಗೂ ಮುದ್ದೆ ಮಾಡಿಕೊಂಡೆ ಫ್ರೆಂಡ್ಸ್. ಈ ಥರ ಸಾಫ್ಟಾಗಿ ತಿನ್ನೋಕ್ಕೆ ಈಸಿಯಾಗಿರೋ ಹಂಗೆ ಮುದ್ದೆ ಬಿಸಿ ಬಿಸಿ ಇದ್ರೇ ತಿನ್ನೋಕ್ಕಾಗೋದು ಅಂದ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ಟು ಇದು ಸಾಂಬಾರು ಒಂದು ವಿಸಿಲ್ ಬಂತು. ಒಂದು ಮಿಕ್ಸ್ ಕೊಟ್ಟೆ, ಓಪನ್ ಮಾಡಿಬಿಟ್ಟು ಗಮ್ ಅಂತ ಇತ್ತು. ಶಿವ ಗೇಟ್ವರೆಗೂ ಸ್ಮೆಲ್ ಬರ್ತೈತೆ, ಏನು ಹಾಕಿದ್ಯಾ ಅಂತ ಮಸಾಲೆ ಹಾಕಿದ್ದೀನಿ ಅಂತ ಹೇಳ್ದೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕೊಂಡೆ.
ಓಕೆ ಫ್ರೆಂಡ್ಸ್, ಒಂದು ಮುದ್ದೆ ಸಾಂಬಾರು, ಇಲ್ಲಿ ಸೈಡ್ಗೆ ನಿಂಬೆಹಣ್ಣು, ಈರುಳ್ಳಿ, ಸೌತೆಕಾಯಿ ಎಲ್ಲ ರೆಡಿಯಾಗೈತೆ. ಈಗ ನಮ್ಮ ಈಟಿಂಗ್ ಚಾಲೆಂಜ್ ಸ್ಟಾರ್ಟ್.
ಜೊತೆಗೆ ಎಕ್ಸ್ಟ್ರಾ ಸಾಂಬಾರು ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಮೊಟ್ಟೆ ಸಾರ ನಿಂಗೊಂದು ಬೇಕಾ ಮೊಟ್ಟೆ? ಇಬ್ಬರಿಗೂ ಸಮ ಪ್ರಮಾಣ. ಓಕೆ ಫ್ರೆಂಡ್ಸ್, let start ನಮ್ಮ ಈಟಿಂಗ್ ಚಾಲೆಂಜ್ ಸ್ಟಾರ್ಟ್. ಸೌತೆ ಕತ್ಕೋ.
ಸಾಕಲ್ಲ, ಪೀಸ್ ಹಾಕಿ ತಿನ್ಬೇಕು.
ತಟ್ಟೆಲಿರೋ ಪೀಸ್ ಮಾತ್ರ ಲೆಕ್ಕ ಫ್ರೆಂಡ್ಸ್, ಅಲ್ಲಿ ಅದು ಬೇಕಾದ್ರೆ ಹಾಕ್ಕೊಳ್ಳೋಂಥದ್ದಷ್ಟೇ. ಗಂಟ್ಲಲ್ಲಿ ಸಿಕ್ಕಾಕೋತೈತೆ, ನಿಧಾನ ತಿನ್ನು. ನಂದ್ರ ಪೀಸ್ ಜಾಸ್ತಿ ಇತ್ತು ಅನಿಸ್ತೈತೆ. ಜಾಸ್ತಿ ಹಸ್ವಾದಾಗೆ ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ಲ.
ಮುದ್ದೆ ಲೆಕ್ಕ ಫ್ರೆಂಡ್ಸ್, ಪೀಸ್ ಮಿಕ್ಕಿದ್ರು ಪರವಾಗಿಲ್ಲ. ನೀರು ಕುಡಿತೀರ ತಿಂತೀವಿ, ನೀರು ಕುಡಿ. ನನಗೆ ಕಮ್ಮಿ ಪೀಸ್ ಹಾಕಿದೆ, ಬೇಗ ವಿನ್ ಆಗಲಿ ಅಂದ್ಬಿಟ್ಟು.
ಆಯ್ತು ನಪ್ಪಿ ಸಾಕು.
ಅದೆಲ್ಲ ಖಾಲಿ ಮಾಡು. ಮುದ್ದೆ ನಾನೇ ಫಸ್ಟ್ ಖಾಲಿ ಮಾಡಿರೋದು ಫ್ರೆಂಡ್ಸ್. ಮೊಟ್ಟೆ ಮೇಲೆ ಈರುಳ್ಳಿ ಇಟ್ಕೊಂಡು ತಿಂದ್ರೆ ಚೆನ್ನಾಗಿರ್ತೈತೆ.
ನೀನೇ ಫಸ್ಟಾ?
500 ರೂಪಾಯಿ ಪಂದ್ಯ, ಮನ್ಸಲ್ಲೇ ಪಂದ್ಯ ಮಾಡ್ಕೊಂಡಿದ್ದೆ ನಾನು.
ಈಗ ನಾನು ಸತ್ಯ ಹರಿಶ್ಚಂದ್ರ ಅಂದ್ರೆ ಯಾವನಾದ್ರೂ ನಂಬ್ತಾನೇನಯ್ಯ?
ಅದು ಮುದ್ದೆ ಖಾಲಿ ಮಾಡೋದು ಲೆಕ್ಕ ಫ್ರೆಂಡ್ಸ್. ಯಾರು ವಿನ್ನರ್? ನಾನೇ. ಶಿವದ ಎರಡು ತುತ್ತಾಗ್ಲೇ ಇತ್ತು ತಟ್ಟೆಲೆ.
ಬಕಾಸುರ ವಂಶದವ್ರು ನೀವು. ನಿಮ್ಮಂತವ್ರು ಏನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು. ಅವ್ರ ಹೊಟ್ಟೆ ತುಂಬಿಸೋದಕ್ಕೆ ದುಡ್ದು ದುಡ್ದು ಸತ್ತೋಗ್ಬಿಡ್ಬೇಕು.
ಕೋಳಿ ಮೂಳೆ ಇರೋದೇ ಬಿಡಕಪ್ಪಿ, ತಿನ್ನಕ್ಕಲ್ಲ ಅದನ್ನು. ಫುಲ್ ಹಾಕೊಬಿಡು ಫ್ರೆಂಡ್ಸ್. ನಾನು ಗೆದ್ನಲ್ಲ, ಅದಕ್ಕೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಂದಿನ್ನ 4 ಪೀಸ್ ಐತೆ, ನನಗೆ ತಿನ್ನಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಇದು ಸೋಲ್ ಅಂತ ಹೇಳಕ್ಕಾಗಲ್ಲ. ಯಾರು ಗೆದ್ದಿದ್ದಪ್ಪಿ?
ಹ್ಞೂ.
ನಿಜಾಯಿತಿಯಿಂದ ಒಪ್ಕೋ.
ನೀನೇ
500 ರೂಪಾಯಿ ಇಟ್ಬಿಡು ಮತ್ತೆ.
ಕುಳ್ತನು.
ಕ್ಯಾಮ್ರಾ ಮುಂದೆ ಇಟ್ಬಿಟ್ಟು ಆಮೇಲೆ ಕಿತ್ಕೊಬಿಡಕ್ಕೆ. ಫ್ರೆಂಡ್ಸ್ ಯಾವಾಗ್ಲೂ ಹಿಂಗೆ ಮಾಡ್ತೀವಿ ಶಿವ. ಇಷ್ಟೇನಾ? ವಿನ್ನರ್ ಯಾರು ಅನೌನ್ಸ್ ಮಾಡುವ?
ನೀನೆ ಮಧು ವಿನ್ನರು.
ಯಾರಂತ ನಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ ಫ್ರೆಂಡ್ಸ್.
ಅವರೇ ಡಿಸೈಡ್ ಮಾಡೋಣ.
ಫ್ರೆಂಡ್ಸ್ ನೀವೇ ಡಿಸೈಡ್ ಮಾಡ್ರಿ. ಮುದ್ದೆ ಖಾಲಿ ಮಾಡೋದು ಲೆಕ್ಕ ಇತ್ತು, ಆ ಲೆಕ್ಕದಲ್ಲಿ ನೋಡಿದ್ರೆ ನಾನೇ ಮುದ್ದೆ ಬೇಗ ತಿಂದೆ ಫ್ರೆಂಡ್ಸ್. ಅಪ್ಪ ನನ್ನ ಕೈಲಾಗಲ್ಲ ಫ್ರೆಂಡ್ಸ್. ಇಷ್ಟಕ್ಕೆ ನಾನು ಕ್ವಿಕ್ ಮಾಡ್ತಾ ಇದ್ದೀನಿ ನನ್ನ ಗೇಮನ್ನು.